ಹಲೋ ಎವ್ರಿವನ್, ಇವತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಶಿವಮೊಗ್ಗ ಹೋಗ್ತಾ ಇದ್ವಿ. ಅರಸೀಕೆರೆಯಲ್ಲಿ ಭೀಮಾಸ್ ಕಿಚನ್ ಅಂತ ಒಂದು ಹೈವೇಲಿ ಹೋಟೆಲ್ ಆಗಿದೆ ಅಂತ ವಿಷಯ ಗೊತ್ತಾಯಿತು. ಸೊ ಆ ಹೋಟೆಲ್ಗೊಂದು ವಿಸಿಟ್ ಕೊಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅರಸೀಕೆರೆಯಲ್ಲಿ ನಮ್ಮ ಅಕ್ಕನೂ ಬಂದಿದ್ದರು. ಸರಿ, ಅವ್ರ ಫ್ಯಾಮಿಲಿನೂ ಕರ್ಕೊಂಡು ಹಾಗೆ ಹೋಟೆಲ್ಗೆ ಹೋಗೋಣಂತೆ ಅಂತ ಹೋದ್ವಿ. ಆಚೆ ಕಡೆ ಪಾರ್ಕಿಂಗ್ ಲಾಟ್ ಆಗಲಿ, ಟಾಯ್ಲೆಟ್ಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೋಟೆಲ್ ಅಲ್ವಾ, ನೋಡೋಣಂತೆ ಬನ್ನಿ ಹೇಗಿದೆ ಅಂತ. ಎಂಟ್ರ್ ಆಗ್ತಿದ್ದಂಗೆ ಭೀಮನ್ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಹಾಗೆಯೇ ಭೀಮಾಸ್ ಕಿಚನ್ಗೆ ಒಂದು ಲೋಗೋನು ಚೆನ್ನಾಗಿತ್ತು. ಎಂಟ್ರ್ ಆಗ್ತಿದ್ದಂಗೆ ಒಂದು ಚಿಕ್ಕ ಹಾಲ್ ಇದೆ. ಆ ಹಾಲು ಪ್ಲಸ್ ಎಲ್ಲನೂ ಜ್ಯೂಸ್ ಕೌಂಟರ್ ಆಗಲಿ, ಕಾಫಿ ಕೌಂಟರ್ ಆಗಲಿ ಎಲ್ಲ ಮಾಡಿದ್ದಾರೆ. ಹೊಸದಾಗಿದೆ, ನೀಟಾಗಿದೆ. ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಸೌತ್ ಇಂಡಿಯನ್ ಫುಡ್ ಸಿಗುತ್ತೆ. ಮಧ್ಯಾಹ್ನ ನಾರ್ತ್ ಇಂಡಿಯನ್ ಡಿಶಸ್ ಅಂತೆ. ಆಮೇಲೆ ಸಾಯಂಕಾಲ ಬಂದು ಎಲ್ಲ ಸ್ನ್ಯಾಕ್ಸ್ ವೆರೈಟೀಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ವಿ ಅಂತ ಹೇಳಿದ್ರು ಅವರು. ಆಮೇಲೆ ಈ ಹೋಟೆಲ್ ಸ್ಪೆಷಾಲಿಟಿ ಏನೇನು ಅನ್ನೋದು, ಇಲ್ಲಿ ಏನು ಸ್ಪೆಷಲ್ ಫುಡ್ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ. ಇದು ಬಂದು ಒಂದು ಚಿಕ್ಕದಾಗಿ ಒಂದು ಪಾರ್ಟಿ ಹಾಲ್ ಮಾಡಿದ್ದಾರೆ. ಇಲ್ಲಿ ಕಿಟ್ಟಿ ಪಾರ್ಟಿಗಾಗಲಿ ಅಥವಾ ಬರ್ಡೇ ಸೆಲೆಬ್ರೇಷನ್ ಆಗಲಿ ಮಾಡ್ಕೊಳ್ಳೋದಕ್ಕೆ ಜಾಗ ಚೆನ್ನಾಗಿದೆ. ರೆಸ್ಟೋರೆಂಟ್ ಓನರ್ ಸಿಕ್ಕಿದ್ರು, ಅವ್ರು ಏನು ಹೇಳ್ತಾರೆ ನೋಡೋಣ ಬನ್ನಿ.
Hi, Sudesh. Nice to meet you, sir.
ಹೋಗ್ತಾ ಇದ್ವಲ್ಲ ಅಂದಿವೆ, ನೋಡಿದೆ ನಿಮ್ಮ ಹೋಟೆಲ್ನ, ವಿಸಿಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಬಂದ್ವಿ.
Pleasure, sir.
ಆಯ್ತು ಓಪನ್ ಆಗಿ?
ಓಪನ್ ಆಗಿ 2 ಮಂತ್ಸ್ ಆಯಿತು. ಲಾಸ್ಟ್ ಮೇ 10 ಓಪನ್ ಮಾಡಿದ್ದು.
ಓ, ನೈಸ್.
ಈಗ 22 ಡೇಸ್ ಆಗಿದೆ ಓಪನ್ ಆಗಿ. 1 ಮಂತ್ 22 ಡೇಸ್. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ನಿಮ್ ಸಪೋರ್ಟ್ ಇರ್ಲಿ.
ಅವ್ರಿಗೂ ಎಲ್ಲರಿಗೂ ಗೊತ್ತಾಗುತ್ತೆ ಒಂದು ಹೊಸ ಹೋಟೆಲ್ ಆಗಿದೆ ಅಂದ್ಬಿಟ್ಟು, ಟೇಸ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು. ಸೊ
ಪ್ರಮೋಷನ್ ಎಲ್ಲೂ ಏನು ಮಾಡಿಲ್ಲ. ನಮ್ಗೆ ಮೇನ್ ಮೋಟೋ ಇರೋದು ಮೌತ್ ಟು ಮೌತ್ ಪ್ರಮೋಟ್ ಆಗ್ಲಿ ಅಂತ. ಯಾಕಂದ್ರೆ ಕ್ವಾಲಿಟಿ ಕೊಡ್ತಾ ಇದೀವಿ, ಕ್ವಾಂಟಿಟಿನೂ ಇದೆ. ಸೊ ಇದು ಮೌತ್ ಟು ಮೌತ್ ಪ್ರಮೋಟ್ ಆದ್ರೆ
ಚೆನ್ನಾಗಿ, ಕರೆಕ್ಟ್ ಅದು. ಇಲ್ಲಿ ಸ್ಪೆಷಲ್ ನಿಮ್ಮ?
ಇಲ್ಲಿ ಭೀಮಾ ಸ್ಪೆಷಲ್ ಅಂತ ಜಾಕ್ ಫ್ರೂಟ್ ಕಬಾಬು, ಜಾಕ್ ಫ್ರೂಟ್ ಬಿರಿಯಾನಿ, ಆಮೇಲೆ S.
ಕಬಾಬ್.
So Andhra chilli.
Totally veg?
Total veg, pure veg.
Pure Okay.
Pure veg. So Andhra style chilli paneer, chilli mushroom, ಹಿಮದಾಚಿ.
ಪೂರ್ತಿ ಎಲ್ಲ ಸ್ಪೈಸಿ ಆಗಿರೋ.
Yes.
Okay, ನಮಗೂ ಇವತ್ತು ಸಂಡೇ ಸ್ಪೆಷಲ್ ಏನೇನು ಕೊಡ್ತೀರೋ ನೋಡೋಣಂತೆ, ಟ್ರೈ ಮಾಡೋಣಂತೆ.
Sure sir.
ನೋಡಿ, ಇವತ್ತು ಸಂಡೇ ನೀವು ಇದ್ದಿದ್ರಿಂದ ತುಂಬಾ ಖುಷಿ ಆಯ್ತು ಸಿಕ್ಕಿದ್ದಕ್ಕೆ.
Thank you so much.
Taste ಮಾಡ್ಬಿಟ್ಟು ಆಮೇಲೆ ಹೇಳ್ತೀವಿ.
Yes sir, yes sir, thank you, please.
Menu ಕಾರ್ಡಲ್ಲಿ ಆಲ್ಮೋಸ್ಟ್ ಎಲ್ಲ ವೆರೈಟಿ ಫುಡ್ಡು ಇತ್ತು. ಸೊ ಆರ್ಡ್ರ್ ಮಾಡಿಬಿಟ್ಟು ಹಾಗೆ ಕಿಚನ್ ಕಡೆ ಹೋದ್ವಿ. ಕಿಚನಲ್ಲಿ ಫ್ರೆಶ್ ಆಗಿ ಎಲ್ಲ ಫುಡ್ ರೆಡಿ ಮಾಡ್ತಾಯಿದ್ರು. ನನಗೆ ಗೊತ್ತಿರೋ ಮಟ್ಟಿಗೆ ಅರಸೀಕೆರೆಯಲ್ಲಿ ಈ ಥರ ಡಾಬಾ ಸ್ಟೈಲ್ ಹೋಟೆಲ್ ಯಾವುದೂ ಇಲ್ಲ ಅನಿಸುತ್ತೆ. ಹಾಗೇನಾದರೂ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆಮೇಲೆ ವಿಡಿಯೋ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ನಾವು ಆರ್ಡ್ರ್ ಮಾಡಿದ್ದು ಜಾಕ್ ಫ್ರೂಟ್ ಕಬಾಬು, ಚೈನೀಸ್ ಬೇಲು, ಆಮೇಲೆ ಸ್ಪ್ರಿಂಗ್ ರೋಲ್ಸ್.
ಸ್ಟಾಫ್ ಎಲ್ಲ ಸ್ವಲ್ಪ ಕಮ್ಮಿ ಇರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. ಬಟ್ ನಮಗೂ ಅದು ಫ್ಯಾಮಿಲಿ ಜೊತೆ ಕೂತು ಮಾತಾಡ್ತಾ ಇರೋದಕ್ಕೆ ಟೈಮ್ ಸಿಕ್ತು. ಫುಡ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡೋಣಂತೆ, ಹಾಗೆ ಅದು ರಿವ್ಯೂ ಹೇಗಿದೆ ನೋಡೋಣಂತೆ ಬನ್ನಿ.
ಸೊ ಇವತ್ತು ಭೀಮಾಸ್ ಕಿಚನಲ್ಲಿ we are trying jackfruit recipe kebab. ತುಂಬ ಯುನೀಕ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಗೋಬಿ ಮಂಚೂರಿ ಇರ್ಬೋದು, ಬೇಬಿ ಕಾರ್ನು ತಿಂತಿರ್ತೀವಿ, but this is very different and good in taste. ಮತ್ತು ಜೊತೆಗೆ ಚೈನೀಸ್ ಬೇಲ್ ಆರ್ಡರ್ ಮಾಡಿದ್ವಿ, ಅದು ಅಷ್ಟೇ ಸೂಪರ್ ಆಗಿದೆ. ಚೈನೀಸ್ ಬೇಲು ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. You can definitely try this.
Spring rolls ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ. ಒಂದು ತುಂಬ ಸ್ಪೈಸಿ ಆಗಿದೆ ಅಲ್ಲ ಅಕ್ಕ? ಫ್ರೈಡ್ ರೈಸ್ ಹೇಳಿದ್ದೀವಿ, ಚೆನ್ನಾಗಿದೆ ಅದು. ಆಚೆ ಕಡೆ ಥಂಡಿ ವೆದರ್ಗೆ ಬಿಸಿ ಬಿಸಿಯಾಗಿದೆ, ತುಂಬಾ ಸ್ಪೈಸಿಯಾಗಿ ಪೆಪ್ಪರು ಸಾಲ್ಟು ಅದು ಎಲ್ಲ ಕರೆಕ್ಟಾಗಿ ಹಾಕಿದ್ದಾರೆ. ಸೂಪರ್ ಚೆನ್ನಾಗಿದೆ.
ಒಂದು ವಾತಾವರಣ ಬಹಳ ಚೆನ್ನಾಗಿದೆ. ಅದ್ರ ಜೊತೆಗೆ ಬಿಸಿ ಬಿಸಿಯಾದ ಫ್ರೈಡ್ ರೈಸು ಬಾಯಲ್ಲಿಟ್ಟರೆ ಆಹಾ, ಆ ಚಳಿಗೂ ಆ ಬಿಸಿ ಬಿಸಿಯಾಗಿರೋ ಖಾರ ಖಾರವಾಗಿರೋ ಆ ಇದೆರಡೂ ತಿಂತಾ ಇದ್ರೆ ಬಿಟ್ಟು ಬಿಡಕ್ಕೆ ಮನ್ಸು ಬರ್ತಿಲ್ಲ, ಮಾತಾಡಕ್ಕೂ ಆಗ್ತಿಲ್ಲ. ಬಾಯೊಳಗೆ ಇಡಬೇಕು ಅನ್ನೋಷ್ಟು ನಾಲ್ಗೆ ಮೇಲೆ ನೀರು ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ.
ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂಥವ್ರು ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರೋ ಅಂಥವ್ರಿಗೆ ತುಂಬ thanks. Food ಲವರ್ಸ್ಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.
ಆಂಧ್ರ ಮಶ್ರೂಮ್ ಚಿಲ್ಲಿ ಅಂತೆ. ಮಶ್ರೂಮ್ ಪೂರ್ತಿ ಹಾಗೇ ಇದೆ. ಈ ಥರ ಮಶ್ರೂಮ್ ಎಲ್ಲೂ ಬೇರೆ ಕಡೆ ನೋಡಿರಲಿಲ್ಲ ನಾನು. ಸೊ ಇಲ್ಲಿ ಸ್ಪೆಷಲ್ ಅಂದರು, ಆರ್ಡ್ರ್ ಮಾಡಿದ್ದೀವಿ. ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ ನೋಡೋಣ ಅಂತೆ. ವಾವ್, ಆ ಮಶ್ರೂಮ್ ನೋಡ್ತಾ ಇದ್ರೇ ಖುಷಿ ಆಗ್ತಾ ಇದೆ. ತುಂಬ ಜ್ಯೂಸಿ ಆಗಿದೆ, ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಇಲ್ಲಿ ಬಂದರೆ ಮಸ್ಟ್ ಟ್ರೈ ಅಂತ ಹೇಳ್ಬೋದು. ಮಶ್ರೂಮ್ ಪ್ರಿಯರಿಗಂತೂ ತುಂಬ ಚೆನ್ನಾಗಿದೆ ಇದು. ಸೊ ಅವರು ಟ್ರೈ ಮಾಡ್ಬೋದು ಇದು.
ಲಂಚ್ ಆದಮೇಲೆ ಮಾಕ್ಟೈಲ್ ಆರ್ಡರ್ ಮಾಡಿದ್ವಿ. ಮಾಕ್ಟೈಲು ಚೆನ್ನಾಗಿತ್ತು. ನೀವು ಅರಸೀಕೆರೆ ಸರೌಂಡಿಂಗ್ ಬಂದಾಗ ಈ ಹೋಟೆಲ್ನ ವಿಸಿಟ್ ಮಾಡಿ. Thank you.